ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಈ ಒಂದು ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ನೀವು ಬಂದಾಗ ನೋಡಲೇಬೇಕಾದಂಥ ಪ್ರಮುಖ ಮೂರು ಸ್ಥಳಗಳು. ಒಂದು ಘಾಟಿ ಕ್ಷೇತ್ರದ ಈ ದೇವಸ್ಥಾನ. ಇದರಲ್ಲಿ ಬರುವಂಥ ಪ್ರಮುಖ ಸ್ಥಳಗಳು ನೋಡೋಣ ಒಂದೊಂದಾಗಿ. ಮೊದಲನೇದಾಗಿ ವಿಶ್ವೇಶ್ವರಯ್ಯ ಡ್ಯಾಮು. ಇದು ತುಂಬಾ ಚೆನ್ನಾಗಿದೆ. ಇಲ್ಲಿ ಒಂದು ಪ್ರಕೃತಿಮಯವಾಗಿದೆ, ನಮಗೆ ತುಂಬಾ ಖುಷಿ ಕೊಡುತ್ತೆ ಈ ಒಂದು ಜಾಗ. ಎರಡನೇದು ಗೋಶಾಲೆ ಅಂತ. ಈ ಜಾಗ ತುಂಬಾ ಪೀಸ್ಫುಲ್ ಆಗಿರುತ್ತೆ. ಈ ಒಂದು ಜಾಗಕ್ಕೆ ವಿಸಿಟ್ ಮಾಡಿ. ಸೊ ಒಂದು ಗೋಗಳು ಒಂದು ಶಿವನ ರೂಪ, ದೇವ್ರ ರೂಪ ಇದ್ದಂಗೆ. ಇಲ್ಲಿ ತಯಾರಿಸುವಂಥ ಒಂದು ಪ್ರಾಡಕ್ಟ್ಗಳನ್ನ ತಿಳ್ಕೊಳ್ಳಿ. ತುಂಬಾ ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿದೆ. ಅಂದರೆ ನಾವು ಕೆಮಿಕಲ್ಸ್ ಏನೇನು ಪ್ರಾಡಕ್ಟ್ ಯೂಸ್ ಮಾಡ್ತೀವಿ, ಸೊ ಅವೆಲ್ಲ ಬಿಟ್ಬಿಟ್ಟು ಇಂಥ ಒಂದು ಜಾಗಕ್ಕೆ ಇಲ್ಲಿ ತಯಾರಿಸುವಂಥ ಪ್ರಾಡಕ್ಟ್ಗಳನ್ನ ತೊಗೊಬೇಕು ಅನಿಸುತ್ತೆ. ಮೂರನೇದು ಸಾಯಿಬಾಬಾ ದೇವಸ್ಥಾನ. ಇಲ್ಲಿ ಮಾಕ್ಲಿ ಬೆಟ್ಟ ಹೋಗೋ ದಾರಿಯಲ್ಲಿ ಸಿಗುತ್ತೆ. ತುಂಬಾ ವಿಶೇಷವಾಗಿದೆ. ಸೊ ವಿಸಿಟ್ ಮಾಡಿ. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.